ಅಲ್ಲಿನ MLA. ಇದು ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿಗೆ ಬರ್ತೈತೆ. ಬ್ಯಾಟರಾಯನಪುರಕ್ಕೆ MLA ಎಲ್ಲಿದ್ದಾರೆ? ಫಾರಿನ್ ಅಲ್ಲಿದ್ದಾರೆ. MLA foreign ಅಲ್ಲಿದ್ದಾರೆ ನನ್ಗೆ ಗೊತ್ತಿರೋ ಪ್ರಕಾರ. ಏನಪ್ಪ,
ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ.
ಫಾರಿನ್ ಅಲ್ಲಿದ್ದಾರೆ, ವಿದೇಶದಲ್ಲಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ನೀವು ಅವ್ರಿಗೆ ಸೈಟ್ ಕೊಡಬೇಕು. ಮಾಡಿದ್ದೀರಾ? ಆಮೇಲೆ ನೀವು ಬಸವ ಯೋಜನೆಯಲ್ಲಿ ಸೈಟ್ ಕೊಡಬೇಕು, ಬಸವಣ್ಣವರ ಹೆಸರಲ್ಲಿ. ಅಂಬೇಡ್ಕರ್ ವಸತಿ ಯೋಜನೆ ಹೆಸರಲ್ಲಿ ಸೈಟ್ ಕೊಡಬೇಕು. ದೇವರಾಜ ಅರಸು ವಸತಿ, ವಾಜಪೇಯಿ ನಗರ ವಸತಿ, ಕೇಂದ್ರದ ಯೋಜನೆಗಳು, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ, ಇದರ ಅಡಿಯಲ್ಲಿ ಕೊಡಬೇಕು. ಈಗ ಪ್ರಧಾನಮಂತ್ರಿ ಆಫೀಸ್ ಅಡಿಯಲ್ಲಿ ಏನಾನ ನಿಮಗೆ ಪತ್ರ ಬಂದಿದೆಯಾ? ಫೆಡರಲ್ ಇದರಲ್ಲಿ ಬಂದಿಲ್ಲ. ಯಾವ ಕಾನೂನು ಅಡಿಯಲ್ಲಿ ಅವ್ರಿಗೆ ನೀವು ಮನೆ ಕೊಡ್ತೀರಾ ರೀ? ಮಾನವೀಯತೆ. ಈಗ ನಾನು ಜಿಲ್ಲಾಧಿಕಾರಿಗಳಿಗೆ ಬೆಳಗ್ಗೆ ನಾನು ಮಾತಾಡಿದ್ದೀನಿ. ಅವ್ರು ಹೇಳಿದ್ರು 40 ಕಡೆ ಸುಮಾರು 150 ಎಕರೆಗೂ ಹೆಚ್ಚು ಜಮೀನನ್ನು ವಶಪಡಿಸ್ಕೊಂಡಿದ್ದೀರಿ ಅಂತ ಹೇಳಿದ್ದಾರೆ ಜಿಲ್ಲಾಧಿಕಾರಿ ಈ ವರ್ಷದಲ್ಲಿ. 40 ಕಡೆ ಕೆರೆ, ರಾಜಕಾಲುವೆ, ಸರ್ಕಾರಿ ಜಮೀನು. ಹಂಗಾರೆ ಇವರೆಲ್ಲರಿಗೂ ಕೂಡ ಈಗ 40 ಕಡೆ ಮಾಡಿದಾರಲ್ಲ ಡೆಮಾಲಿಷನ್ಸ್, ಅವ್ರಿಗೆಲ್ಲ ಈಗ ಪರಿಹಾರ ಕೊಡ್ತೀರಾ? ಅವ್ರಿಗೆಲ್ಲ ಮನೆ ಕಟ್ಕೊಡ್ತೀರಾ? ಅಧಿಕಾರಿಗಳ ಮಟ್ಟದಲ್ಲಿ ತನಿಖೆ ಆಗಬೇಕು. ಯಾರಿವರು? ಇವರು ಕನ್ನಡಿಗರ ಅಲ್ಲವೇ, ವಿದೇಶಿಗರ ಹೌದು ಅಲ್ಲವೇ? ಇದ್ರ ಬಗ್ಗೆ ತನಿಖೆ ಆಗಬೇಕು. ಅಲ್ಲಿವರೆಗೂ ಯಾವುದೇ ಮನೆಯನ್ನ ಅವರಿಗೆ ಕೊಡಬಾರದು, ಯಾವುದೇ ಮನೆಯನ್ನ ಕೊಡಬಾರದು. ನಾನು ಅಧಿಕಾರಿಗಳು ಕೇಳಿದಾಗ ಅವ್ರು 6 ತಿಂಗಳಿಂದ ಒಂದು ವರ್ಷದ ಒಳಗಡೆ ಕಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಎಷ್ಟು ವರ್ಷದಿಂದ ಇಲ್ಲಿದ್ದಾರೆ? 6 ತಿಂಗಳಿಗೆಲ್ಲ ಬಂದವ್ರಿಗೆ ನೀವು ಮನೆಗಳು ಕೊಟ್ಬಿಟ್ರೆ ಕರ್ನಾಟಕದಲ್ಲಿ ತಾತ ಮುತ್ತಾತ ಕಾಲದಿಂದ ಬಂದ 38 ಲಕ್ಷ ಜನ ವೇಟ್ ಮಾಡ್ತಾ ಇದ್ದಾರಲ್ಲ, ಅವ್ರ ಗತಿ ಏನು? ಅದರಿಂದ ಕೊಡಬಾರ್ದು. ತನಿಖೆ ಆಗಿ ರಿಪೋರ್ಟ್ ಬರೋವರೆಗೂ ಇವರಿಗೆ ಯಾವುದೇ ಮನೆಗಳನ್ನ ಕೊಡಬಾರ್ದು ಅನ್ನೋ ಆಗ್ರಹವನ್ನ ನಾನು ಸರ್ಕಾರಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂತದ್ದು. ಇದು ಕಾರ್ಪೊರೇಷನ್ ಗಾರ್ಬೇಜ್ಗೆ, ಗಾರ್ಬೇಜ್ ರಸ್ತೆಯಲ್ಲಿ ಬೆಂಗಳೂರಿನ ಯಾವ ಹೈವೇ ನೋಡು, ರಸ್ತೆ ನೋಡು, ಎಲ್ಲ ಕಡೆ ಗಾರ್ಬೇಜ್ ಬಿದ್ದಿದೆ. ಈ ಗಾರ್ಬೇಜ್ ಹಾಕೋ ಜಾಗದಲ್ಲಿ ಕಾಂಗ್ರೆಸ್ ಅವರು ಮನೆ ಕಟ್ಕೊಂಡಿದ್ದಾರೆ. ಇದೇನಾ ಸಿದ್ದರಾಮಯ್ಯನವರೇ ನಿಮ್ಮ ನೀತಿ?
ಗಾರ್ಬೇಜು ಬೆಂಗಳೂರು ಒಳಗಡೆ ರಸ್ತೆಯಲ್ಲಿ ಗಾರ್ಬೇಜ್ ಎಲ್ಲಿ ಹಾಕ್ಬೇಕೋ ಅಲ್ಲಿ ನಿಮ್ಮ ಮನೆಗಳು ಕಟ್ಕೊಂಡಿದ್ದಾರೆ. ಇದು ದಾಖಲೆ ಕೊಡ್ತಾ ಇದ್ದೀನಿ ನಾನು, ಇವೆರಡೂ ದಾಖಲೆಗಳು. ಇದನ್ನು ಕೂಡ ಇಲ್ಲಿ ದಾಖಲೆ ಅವ್ರಿಗೆ ಅಲಾಟ್ ಆಗಿದೆ. ಇವರಿಗೆ ಕೋಗಿಲು ಗ್ರಾಮದ ಸರ್ವೆ ನಂಬರ್ 99ರಲ್ಲಿ 5 ಎಕರೆ ಜಾಗವನ್ನ ನೋಂದಿದಾರರಿಂದ ಸರ್ವೆ ಮಾಡಿಸಿ ಗಡಿ ಗುರುತಿಸಿಕೊಳ್ಳುವ ಬಗ್ಗೆ ತಹಸೀಲ್ದಾರ್ ಆರ್ಡರ್ ಮಾಡಿದ್ದಾರೆ. ಇದು ಪಕ್ಕಾ ದಾಖಲೆ. ಅದಾದ್ಮೇಲೆ ಇಲ್ಲಿ 9 ಎಕರೆದು ಇದೆ, ಕೊಡ್ತೀನಿ, ಅದೆಲ್ಲ ನಿಮ್ಗೆ ಕೊಟ್ಬಿಡ್ತೀನಿ. ಇವರು ಕಾಂಗ್ರೆಸ್ ಪರವಾಗಿ ಅಲ್ಲಿ ಮನೆಗಳನ್ನ ಹಾಕ್ಸಿದ್ದಾರೆ. 650 ಕೋಟಿ ಗುಳುಂ. ಇವರು ಕಾಂಗ್ರೆಸ್ ಲೀಡರು.